ಇರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೆ, ಜ್ಞಾನ ಪಂಡಿತರಿಗೂ, ಸುತ್ತಮುತ್ತಲಿನ ಬಂದಿರತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಕೂಡ
ಹೌದು ಹೌದು ಹೌದು. ಏನ್ ಮಾಡ್ಬೇಕಂತ ಮಾಡೀರಿ?
ನಮ್ಮ ಮನಗುಳಿ ಕಲಾ ತಂಡದ ವತಿಯಿಂದ ತಮ್ಮೆಲ್ಲರ ಪಾದಾರದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿಕೊಂಡು ಸರ್ಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂಥ ಅದೇ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಯಾವ ಜಿಗದೇವಣಿ ಗ್ರಾಮದ ಕಂಠಿ ಸಿದ್ದೇಶ್ವರ ಗಾಯನ ಸಂಘ ಹಿರಿಯ ಕಲಾವಿದರಾಗಿರ್ತಕ್ಕಂಥ ನಮ್ಮ ಮಧುಗೊಂಡಣ್ಣ ಸರ್ಸಂಬಿಯವರ ಸಂಘ ಕೂಡ ನಮ್ಮ ಸಂಘದ ವತಿಯಿಂದ ಭಕ್ತಿ ಪ್ರಣಾಮ ಸಲ್ಲಿಸಿಕೊಂಡು
ಸಮರ್ಪಿಸಿಕೊಂಡು ಯಾರಿಪ್ಪ? ಹೌದು ಹೌದು. ಹೌದಾ? ಸಲ್ಲಿಸಿಕೊಂಡು
ಅದಕ್ಕೆ ಈಶ್ವರಣ್ಣ
ಏನಾಯ್ತ್ರಿಪ್ಪ?
ಆ ಕಮಿಟಿಯವರು ಒಂದು ಎರಡು ವಿಷಯಗಳನ್ನ ಇಟ್ಟಾರ.
ಏನಂತಿದ್ದಾರಿಪ್ಪ?
ಏನಿಟ್ಟಾರ ಅಂದ್ರ ಒಂದು ಜಗತ್ತಿನಾಗ ದೇವರಂತಕ್ಕಂಥ ಹೆಂಗದಾನ ತಿಳಿಸಿಕೊಡ್ಬೇಕಾಗ್ಯದ, ಒಂದು ಜಗತ್ತಿನಾಗ ಭಕ್ತ ಅಂತಕ್ಕಂಥ ಹೆಂಗದಾನ ತಿಳಿಸಿಕೊಡ್ಬೇಕಾಗ್ಯದ.
ಹಾ, ಹೌದು ಹೌದು ಹೌದು.
ಇಲ್ಲಿ ಏನ ದೇವ್ರ ಹೆಚ್ಚ ಏನ ಭಕ್ತಿ ಹೆಚ್ಚ ವಿಷಯ ಇಟ್ಟಿಲ್ಲ.
ಹೆಂಗ್ರಿಪ್ಪ ಅದು?
ಭಕ್ತ ಮಾಡಿದ ಲೀಲೆಗಳನ್ನು ಏನ್ ಹೇಳ್ದ ಒಂದ್ ಸಂಘದವ್ರು ಹೇಳ್ದಾರ.
ಹಾ,
ದೇವರು ಯಾರಿಗೆ ವರ್ಕನಾಗ್ಯಾನ, ದೇವರು ಯಾರನ್ನ ಉದ್ಧಾರ ಮಾಡ್ಯಾನ, ಇದನ್ನೊಂದು ಮಾತು ಹೇಳ್ದದ.
ಹೌದು ಹೌದು
ಇಲ್ಲಿ ಮತ್ತ ಅವ ಹೆಚ್ಚ ಇವ ಹೆಚ್ಚಂದ್ರೆ ಒಬ್ಬರಿಗೆ ಮಚ್ಚಿ ಬೀಳ್ತಾವ.
ಹೌದು ಹೌದು, ಕರೆಯದ ಮಾತ.
ಯಾಕಂದ್ರ ವಿಷಯ ವಿಷ ಆಗಬಾರ್ದು.
ಯಾಕ್ರಿಪ್ಪ? ಹೌದು ಹೌದು.
ಈಗಾಗಲೇ ಹೇಳ್ತಾವೆಲ್ಲರೂ ಕೇಳಿದ್ರೆ ಅತ್ತೆ ಬಂಧುಗಳೇ, ಉಭಯ ತಂಡದಲ್ಲಿ ಮಾತಾಡೋರು
ಹೇಳ್ಯಾರಲ್ರಿಪ್ಪ.
ಮನಗುಳಿ ಕಲಾ ತಂಡದಾಗ ತೊರ್ವಿ ಹೋರಿ,
ಹಾ, ಕುದುರಿ.
ಆ ತೊರ್ವಿ ಮಾಸ್ತರ ಮಹಾರಾಷ್ಟ್ರದಾಗ ಒಂದು ಕಾಲಿಟ್ಟಾರ.
ಹಾ,
ಇದಕ್ಕೆ ಲಗಾಮ ಹಾಕುದು ಹೆಂಗೆ ಹೆಂಗೆ ಹೋಗ್ತೈತಿ ನೋಡು ಅಂತ ಹೇಳ್ಯಾರ.
ಹೌದು ಹೌದು
ನೀ ಮೊದಲು ಎಲ್ಲಿ ಬಂದಿ ಅದ್ ವಿಚಾರ ನಿನ್ನ ತಲೆಯಾಗಿರ್ಬೇಕಲ್ಲ.
ಹೌದು, ಇರ್ಬೇಕಲ್ರಿಪ್ಪ.
ಯಾರು ನೀ ಮಹಾರಾಷ್ಟ್ರ ತಿಳಿದು ಮಾತಾಡ್ಲಿಕ್ಕತ್ತೇನು ಕರ್ನಾಟಕದ ತಿಳಿದು ಮಾತಾಡ್ಲಿಕ್ಕತ್ತಿ ನನ್ನ ತಲೆಗೆ ಹತ್ತೊಂದು.
ಹೌದು ಹೌದು
ಮತ್ತ ನಾ ಮೊದಲು ಹುಟ್ಟಿದೆ ಮಹಾರಾಷ್ಟ್ರ,
ಹೌದು.
ನಾ ಕರ್ನಾಟಕದಾಗ ಇರೋಲ್ಲ ಕರೆ, ನಾ ಹುಟ್ಟಿದೆ ಮಹಾರಾಷ್ಟ್ರ ಐತಿ, ಅದು ಮೊದಲು ನಿನ್ನ ತಲೆಯಾಗಿರ್ಲಿ.
ಹಾ ಹಾ, ಹೌದು.
ಯಾಕಂದ್ರ ಲಗಾಮ ಹಾಕವಿದ್ರೆ ಹಾಕಾಕತ್ತಿ, ಲಗಾಮ ಹಾಕಿಸುವ ಕುದುರೆಗಳು ಯಾವ್ಯಾವ ಹೊತ್ತೊಳ ಮಂದಿ ತಿಳಿತಿ.
ಯಾಕ್ರಿಪ್ಪ? ಹಾ,
ಹದಿನಾಲ್ಕು ಮೊದಲಿನ ಸಂದಿಗೆ ಅಟ್ಟು ವಿಸ್ತಾರ ಮಾಡಿ ಹೇಳೋದೇನ.
ಹೌದು.
ಇಲ್ಲಿ ಬಹಳ ವಿನಯದಿಂದ ಮಾತಾಡಬೇಕು.
ಹಾ,
ಯಾಕಂದ್ರೆ ಒಂದೊಂದು ದೇವರಿಗೆ ಮಾತಾಡಿ ಎಲ್ಲೆಲ್ಲಿ ವಾದ ಎಲ್ಲೆಲ್ಲಿ ಜಗಳಗಳು ಬಹಳ ಆಗ್ಯಾವ.
ಆಗ್ಯಾವಲ್ರಿಪ್ಪ.
ನಾವು ಅಮೋಘ ಸಿದ್ಧನ ಮಠ ಮನೆಗೆ ಬೇಕಾದವರೇ ನೀವು, ಮಾಳಿಂಗರಾಯನ ಮಠ ಮನೆಗೆ ಬೇಕಾದವರು ನೀವು.
ಹೌದು ಹೌದು.
ಹೊತ್ತ ಹೊಂಡೋರಿಗೆ ಯಾವ ದೇವರಿಗೆ ಕುಂದಾನು ಬರಬಾರ್ದು, ನಿಂದೇನು ಆಡಿರಬಾರ್ದು.
ಹೌದಾ?
ಭಗವಂತನ ದೇವರ ಬಗ್ಗೆ ಮಾತಾಡ್ಲಿಕ್ಕತ್ರ ಸಾಕ್ಷಾತ್ ಇವತ್ತ ಎಲ್ಲಿ ಕುಂಬಾರಿ ಒಳಗೆ ಸಾಕ್ಷಾತ್ ಭಗವಂತ ಪ್ರಕಟ ಆಗ್ಬೇಕಂತ ವಿಷಯಗಳನ್ನು ಪ್ರತಿಪಾದನೆ ಮಾಡ್ಬೇಕು.
ಹಾ, ಎಲ್ಲಿ?
ಆತ್ಮೀಯ ಬಂಧುಗಳೇ,
ಹೌದು ಹೌದು ಹೌದು.
ಯಾಕೆ ಮಾತು ಹೇಳಬೇಕಾಗ್ಯದ?
ಯಾಕ್ರಿಪ್ಪ?
ಇವತ್ತು ನಮ್ಮ ಪಾಲಕ ಭಕ್ತಿ ಅಲ್ಲ, ಭಕ್ತನ ಬಗ್ಗೆ ವಿಷಯ ಅದ, ಭಕ್ತಿ ಬಗ್ಗೆನೇ ಮಾತಾಡ್ಬೇಕಾಗ್ಯದ.
ಹಾ, ಭಕ್ತವ. ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವು ಅಂಕುರಿಸುತ್ತೆಯ.
ಏನಂತ್ರಿಪ್ಪ? ಹೌದಾ?
ವಿಚಾರವನ್ನು ಎಲೆ ಆಯ್ತು, ಆಚಾರ್ಯ ಎಂಬ ಕಾಯಿ ಆಯ್ತು, ನಿಷ್ಫಲತೆ ಎಂಬ ಹೂವಾಯ್ತು.
ಹೌದು ಹೌದು. ಹೌದಾ?
ಆ ಹೂವು ತುಂಬಿ ಕಾಯಿ ಕಳಚಿ ಬೀಳುವಾಗ ನೀ ಬಂದು ಎತ್ತಿಕೋ ಎನ್ನ ಕೂಡಲ ಸಂಗಮ ದೇವ ಅಂತ ಹೇಳ.
ಹೇಳ್ಯಾರ ಮಹಾತ್ಮರು.
ಮೊದಲ್ಯಾರದ ಪಾಯ ಭಕ್ತಿ ಅದ.
ಹಾ.
ಭಗವಂತನಿಗೆ ಭಕ್ತರು ಬೇಕಾಗ್ಯಾರ.
ಹೌದು ಹೌದು.
ಭಕ್ತರು ಯಾಕೆ ಶ್ರೇಷ್ಠ?
ಯಾಕೆ ಶ್ರೇಷ್ಠರಿಪ್ಪ?
ತಮಗೆಲ್ಲರಿಗೂ ಒಂದು ಮಾತು ಹೇಳೋದು ಆತ್ಮೀಯ ಬಂಧುಗಳೇ, ಏನಂದ್ರ ಆ ನಂದ ಗೋಕುಲವನದಲ್ಲಿ ಕೃಷ್ಣ ಪರಮಾತ್ಮ ಹನ್ನೆರಡು ವರ್ಷದ ಅವಧಾನ.
ಏನಂತ? ಹಾ. ಹೌದು ಹೌದು. ಹೌದು.
ದಿನ ಎಲ್ಲಾರ ಮನೆಗೆ, ಎಲ್ಲಾ ಗೋಪಿಕಾಸ್ತ್ರೀಯರ ಮನೆಗೆ ಹೋಗಿ ಬೆಣ್ಣೆನ ತುಡುಗು ಮಾಡ್ತಿರ್ತಾನ.
ಹೌದು.
ಒಬ್ಬಕ್ಕೆ ಗೌಳಿಗಿತ್ತಿ ಕೃಷ್ಣ ಪರಮಾತ್ಮನಿಗೆ ಒಂದು ಮಾತು ಕೇಳ್ತಾಳ, ಏ ಭಗವಂತ, ದಿನಾವಾಯ್ತು ಹನ್ನೆರಡು ವರ್ಷ ಆಯ್ತು ನಮ್ಮ ಮನ್ಯಾಗ ಬೆಣ್ಣೆ ತುಡುಗು ಮಾಡ್ತಿತ್ತಿ, ಮತ್ತೆ ನನ್ನ ಭಕ್ತಿಗಾಗಿ ಎಂದು ದೊಡ್ಡವಾಗ ಓ ಭಗವಂತ ಅಂತೇಳಿ ಕೃಷ್ಣ ಪರಮಾತ್ಮನ ಮಾತು ಕೇಳ್ತಾಳ ಗೌಳಿಗಿತ್ತಿ ಎಲ್ಲ ಆತ್ಮೀಯ ಬಂಧುಗಳೇ.
ಏನಂತ್ರಿಪ್ಪ? ಓ. ಹೌದು. ಹೌದು ಹೌದು ಹೌದು.
ಅವಾಗ ಗೌಳಿಗಿತ್ತಿ ಕೃಷ್ಣ ಪರಮಾತ್ಮ ಮಾತು ಹೇಳ್ತಾನ,
ಏನಂತ ಹೇಳಿದ್ರಿಪ್ಪ ಭಗವಂತ?
ಗೌಳಿಗಿತ್ತಿ, ನಾ ದೊಡ್ಡವಾಗೋದು ಬಹಳ ತಡ ಇಲ್ಲ, ಒಮ್ಮೆ ಜೇನು ದೊಡ್ಡ ಮಾತನಾಡಿ ಸಾಯಿ ಹಳ್ಳಿ ಸಣ್ಣವಾಗ್ಲಿಕ್ಕೆ ಬರಂಗಿಲ್ಲ, ನೋಡಿ ವಿಚಾರ ಮಾಡಂತ.
ಹಾ. ಹೌದಾ? ಹೌದು ಹೌದು.
ಅವಾಗ ಗೌಳಿಗಿತ್ತಿ ಹೇಳ್ತಾಳ, ಕೃಷ್ಣ, ನಮ್ಮ ಅತ್ತಿದ್ದಕ್ಕೆ ಸೊಲಾಪುರ ಸಂತಿಗೆ ಹೋಗ್ಯಾಳ, ಪ್ಯಾಟಿಗೆ ಹೋಗ್ಯಾಳ, ನನ್ನ ಪತಿ ಪುರುಷ ಹೊಲಕ್ಕೆ ಕಬ್ಬಿಗೆ ನೀರು ಹಾಸ್ಲಾಕ್ ಹೋಗ್ಯಾನ, ಮನ್ಯಾಗ ಯಾರಿಲ್ಲ ಭಗವಂತ, ನನಗಾಗಿ ದೊಡ್ಡವಾಗತ್ತೇಳಿ ಕೃಷ್ಣ ಪರಮಾತ್ಮನ ಕೇಳ್ತಾಳ.
ಏನಂತ್ರಿಪ್ಪ? ಹಾ. ಹೌದಾ? ಹಾ. ಹೌದು ಹೌದು.
ಆ ಗೌಳಿಗಿತ್ತಿ ಭಕ್ತಿಯಾಗಿ ಕೃಷ್ಣ ಪರಮಾತ್ಮ ಏನ್ ಮಾಡ್ಬೇಕ್ರಿ?
ಏನ್ ಮಾಡಿದ್ರಿಪ್ಪ?
ಒಮ್ಮೆ ಹನ್ನೆರಡು ವರ್ಷ ಹೋಗಿ ಹದಿನೆಂಟು ವರ್ಷ ಬೆಳೆದು ನಿಂತು ಬಿಟ್ಟ.
ಹೌದು.
ಗೌಳಿಗಿತ್ತಿಗೆ ಬಹಳ ಆನಂದ ಆಯ್ತು, ನನಗಾಗಿ ಭಗವಂತ ದೊಡ್ಡವಾಗ್ಯಾನ ಅಂತೇಳಿ ಮನ್ಯಾಗಿರ್ತಕ್ಕಂಥ ಒಂದು ತಮ್ಮಿಗೆ ನೀರನ್ನು ತಂದು ಕೃಷ್ಣ ಪರಮಾತ್ಮನ ತೂಗು ಮಂಚದ ಮೇಲೆ ಕುಂಡ್ರಿಸಿ ಕೃಷ್ಣ ಪರಮಾತ್ಮನ ಪಾದ ಪೂಜೆ ಮಾಡಿ ಧೂಪ ಹಾಕಿ ದೀಪ ಬೆಳಗುದ್ರಾಗ ಏನಾಯ್ತು?
ಹಾ. ಹೌದು. ಹೌದು. ಏನಂತ್ರಿಪ್ಪ?
ಗೌಳಿಗಿತ್ತಿ ಗಂಡ ಹೊಲಕ್ಕೆ ಹೋದ ಮನೆಗೆ ಬರ್ಲಿಕ್ಕೆ.
ಹೌದು.
ಗೌಳಿಗಿತ್ತಿ ದೃಷ್ಟಿ ಹೊರಗೆ ಅಂಗಳದಾಗ ಹೋಯ್ತು.
ಹಾ.
ಅವಾಗ ಕೃಷ್ಣನ ಕೇಳ್ತಾಳ, ಏ ಕೃಷ್ಣ ಪರಮಾತ್ಮ, ನನ್ನ ಪತಿ ಪುರುಷ ಹೊಲಕ್ಕೆ ಹೋದ ಮನೆಗೆ ಬರ್ಲಿಕ್ಕತ್ತಾನ, ಆ ಮತ್ತ ಮನ್ಯಾಗಿಬ್ರು ಹರಿಯದವ್ರ ನೀವು, ಯಾರೇ ಸಂಶಯ ತಿಳ್ಕೊಂಡು ನನ್ನ ಪಟ್ನೆ ಸಣ್ಣವಾಗಂದ್ರು.
ಏನಂತ್ರಿಪ್ಪ? ಹೌದು. ಹಾ. ಹೌದು. ಹೌದು.
ಏ ಗೌಳಿಗಿತ್ತಿ ಅಂದ ಕೃಷ್ಣ, ಬೇಕಾದ್ರೆ ಇನ್ನ ಸ್ವಲ್ಪ ದೊಡ್ಡವಾಗ್ಲಿಕ್ಕೆ ಬರ್ತೈತಿ ಕರೆ, ಹೊಳ್ಳಿ ಸಣ್ಣವಾಗ್ಲಿಕ್ಕೆ ಬರಂಗಿಲ್ಲ ಅಂತೇಳಿ ಒಮ್ಮೆ ಇಪ್ಪತ್ತೈದು ವರ್ಷವಾಗಿ ನಿಂತ ಗೌಳಿಗಿತ್ತಿ ಕಾಲ್ ನಡಗ್ಲಿಕ್ಕೆ ಚಾಲು ಮಾಡುದು.
ಹೌದು. ಹಾ. ಹೌದು ಹೌದು.
ಅವಾಗ ಗೌಳಿಗಿತ್ತಿ ಭಗವಂತನಿಗೆ ಭಕ್ತಿಯಿಂದ ಕೇಳ್ತಾಳ, ಭಗವಂತ, ನನ್ನ ಒಗತನಕ್ಕೆ ನೀರು ಹತ್ತಿತ್ತು, ಕಟ್ಟಿದ ಕರಿಮಣಿ ಕುಡ್ದ ಬಂದಿತ್ತು, ಪಟ್ಟೆ ಸಣ್ಣವಾಗುವ ಕೃಷ್ಣ ಪರಮಾತ್ಮ ಅಂತ ಹೇಳಿ ಕೇಳ್ತಾಳ.
ಏನಂತರಿಪ್ಪ? ಹಾ. ಹೌದು ಹೌದು. ಹಾ.
ಅವಾಗ ಗೌಳಿಗಿತ್ತಿ ಕೃಷ್ಣ ಪರಮಾತ್ಮ ಹೇಳ್ತಾನ ಮಾತ, ಒಟ್ಟು ನಿನ್ನ ಮಾನ ನಿನ್ನ ತ್ರಾಣ ಹೆಂಗ ಕಾಪಾಡ್ಕೋತಿ ಕಾಪಾಡ್ಕೊ ಅನ್ಕೋಲಿಲ್ಲ, ನಾರೇ ಮಾತ್ರ ಇಟ್ಟೇ ನಾವಂದ.
ಏನಂತ್ರಿಪ್ಪ? ಹಾ. ಹೌದು.
ಅವಾಗ ಹೆಣ್ಮಗಳು ಒಂದು ಹಿಕ್ಮತಿ ಮಾಡಿದ್ರು.
ಏನಂತ್ರಿಪ್ಪ?
ಒಳಗ ದೇವ್ರ ಕೊಲೆಯಾಗ ತೂಗ ಮಂಚ ಅಡ್ಡಾಗ ಖಾಲಿ ಐತಿ, ನೀವು ಒಳಗೆ ಹೋಗಿ ತೂಗ ಮಂಚದ ಮೇಲೆ ಸ್ವಲ್ಪ ಅಡ್ಡಾಗು, ನನ್ನ ಗಂಡಗೆ ಯಾರ ಸುಳ್ಳು ಹೇಳಿ ಹೊಳ್ಳಿ ಹೊರಗೆ ಕಳಿಸ್ತಾನ.
ಹೌದು. ಹಾ. ಹೌದು ಹೌದು.
ಯಾಕಂದ್ರೆ ಕೃಷ್ಣ ಪರಮಾತ್ಮ ಒಳಗೆ ದೇವ್ರ ಕೊಲೆಯಾಗ ಹೋಗಿ ತೂಗು ಮಂಚದ ಮೇಲೆ ಮಲ್ಕೊಂಡ.
ಹೌದು.
ಗೌಳಿಗಿತ್ತಿ ಒಂದು ದೊಡ್ಡ ತಂದೆ ಶಾಲು ಹಚ್ಚಿಬಿಟ್ಟ ಕೃಷ್ಣ ಪರಮಾತ್ಮನ ಮೈ ಮೇಲೆ.
ಹೌದು ಹೌದು.
ಇಟ್ಟಾಗುದಾಗ ಗೌಳಿಗಿತ್ತಿ ಗಂಡ ಹೊಲದಿಂದ ಮನೆಗೆ ಬಂದ.
ಹಾ.
ಈಕಿ ಒಂದು ಸರಿ ನೀರು ಒಯ್ದು ಗಂಡಕ್ಕೆ ಕೈಕಾಲು ತಗೊಳಕ್ ನೀರು ಕೊಟ್ಟು ಹೇಳ್ತಾ, ಅಯ್ಯದವಳವನ ಎಷ್ಟೊತ್ತದ ಮನೆಗೆ ಬರ್ದು ಆ ಕೈಕಾಲು ತಗೋ ಪಟ್ನೆ ಸೆಟ್ರ ಅಂಗಡಿಗೆ ಹೋಗಿ ಉಪ್ಪು ತಗೊಂಡು ಆ ಗಪ್ಪನೆ ಅಡಿಗೆ ಮಾಡ್ಬೇಕಂದ್ರು.
ಹೌದು, ಏನಂತ್ರಿಪ್ಪ? ಹಾ. ಹೌದು.
ಅವ ಗೌಳಿಗಿತ್ತಿ ಗಂಡ ಹೇಳ್ತಾನ, ಏ ಹೊರಗ ಕುಂಬಾರಿ ಗ್ರಾಮದಾಗ ಗೇರೇಸಿದ್ದ ಮುತ್ಯಾನ ಮಹಾಪ್ರಸಾದ ಇತ್ತು, ಕರಿಗಡಬ ಹಿರಿತುಪ್ಪೆಲ್ಲ ಊಟ ಆಗ್ಯದ, ದೊಣು ಬಾಳ ಆಗ್ಯಾವ, ಒಳಗೆ ದೇವ್ರ ಕೊಲೆ ತೂಗು ಮಂಚದ ಮೇಲೆ ಅಡ್ಡ ಹಾಕ್ತನಂದಿವ.
ಏನಂತ್ರಿಪ್ಪ? ಓ. ಹೌದು. ಹಾ. ಹೌದು ಹೌದು.
ಗೌಳಿಗಿತ್ತಿ ಕಾಲ್ ನಡಗ್ಲಿಕ್ಕೆ ಚಾಲು ಮಾಡುದು.
ಹಾ.
ಅವಾಗ ಗೌಳಿಗಿತ್ತಿ ವಿಚಾರ ಮಾಡ್ತಾಳ, ಅರೇ ಕೃಷ್ಣ ಪರಮಾತ್ಮ, ರಾಮ ನಾಮ ಪಾಯಸಕ್ಕೆ ಕೃಷ್ಣ ನಾಮ ಸಕ್ಕರೆ ಮೆರೆಸತಕ್ಕಂತ ಭಗವಂತ ಇವತ್ತು ನನಗೆ ಇಂಥ ಒಗ್ತಾನಂತ ಯಾರು ಬಂದಲ್ಲ ಆ ಕೃಷ್ಣ, ಹೆಂಗೆ ನನ್ನ ಮಾನ ಕಾಪಾಡ್ತಿ ಕಾಪಾಡತ್ತೆ.
ಏನಂತ್ರಿಪ್ಪ? ಓ. ಹಾ. ಹಾ.
ಗೌಳಿಗಿತ್ತಿ ಕೃಷ್ಣ ಪರಮಾತ್ಮನ ಜ್ಞಾನದಲ್ಲಿ ತಲ್ಲೀನಾಗಿಬಿಟ್ರು.
ಹೌದು.
ಗೌಳಿಗಿತ್ತಿ ಗಂಡ ಒಳಗೆ ದೇವ್ರ ಕೊಲೆ ಹೋಗಿ ನೋಡ್ತಾನ, ಮಂಚದ ಹೊರಗೆ ಮಳ ಕಾಲ ಹೈದಾವ್.
ಹಾ. ಹೌದು.
ಅವಾಗ ಗೌಳಿಗಿತ್ತಿ ಗಂಡ ಹೇಳ್ತಾನ, ಏ ನಾ ಇಲ್ಲಾಂದಾಗ ನಮ್ಮ ಮನ್ಯಾಗ ಮಕ್ಕೊಂಡ ಮಗ ಯಾವ ಅಂತ ಕೇಳ್ತಾನ.
ಏನಂತ್ರಿಪ್ಪ? ಓ. ಹೌದು ಹೌದು.
ಅವ ಗೌಳಿಗಿತ್ತಿಗೆ ಬಾಯಿಗೆ ತೊಂದು ನುಡಿ ಬಂತು.
ಹೌದಾ?
ಅಯ್ಯ ದೌಳವನ, ನಿನ್ನ ಮುಂದೆ ಹೇಳದೆ ಮರ್ತೀನಿ, ಎಲ್ಲಿ ಜಿಗ್ಜಾಣಿದಿಂದ ನಮ್ಮ ತಂಗಿ ಬಂದಾಳ, ಒಳಗೆ ದೇವ್ರ ಕೊಲೆಯಾಗ ಮನೆಗಾಳ.
ಹಾ. ಹೌದು. ಎಲ್ಲಿ? ಹೌದು.
ಜಿಗ್ಜಾಣಿದಿಂದ ನಿಮ್ಮ ತಂಗಿ ಬಂದ್ರೆ ಕಾಸಾನ ಸೊಸಿ ಗಪ್ಪ ಎಬ್ಬಿಸ್ಕೊಂಡು ಬರ್ತಾನಂದ.
ಹಾ. ಹೌದು.
ಹೋಗಿ ಕೃಷ್ಣ ಪರಮಾತ್ಮ ಹೊಚ್ಕೊಂಡಿರ್ತಕ್ಕಂಥ ಮೈ ಮ್ಯಾಗಿನ ಶಾಲ ಜಗ್ತಿದ್ದ.
ಹಾ.
ಜಗ್ಗುದ್ರಾಗ ಏನಾಯ್ತು?
ಏನಾತ್ರಿಪ್ಪ?
ಆ ಕೃಷ್ಣ ಪರಮಾತ್ಮ ಗೌಳಿಗಿತ್ತಿ ತಂಗಿ ವೇಷದಲ್ಲಿ ಎದ್ದು ಕೂತ್ ಯಾಕ್ರಿ ಮಾಮಾರ ಹೊಲಕ್ಕೆ ಹೋಗಿದಿರ್ತಾವ, ಹೊಲ ಕಬ್ಬ ಪಬ್ಬ ಹೆಂಗೆ ಹೆಂಗದ ಅಂತ ಕೃಷ್ಣ ಪರಮಾತ್ಮ ನಿಮ್ಮ ಮಾತ ಗೌಳಿಗಿತ್ತಿ ತಂಗಿ ವೇಷದಲ್ಲಿ.
ಹಾ. ಹೌದು ಹೌದು. ಹೌದು ಹೌದು.
ಹೆಂಗ ಭಕ್ತಿಗಾಗಿ ಭಗವಂತ ಸಿರಿ ಉಡ್ಬೇಕಾಗ್ಯದ.
ಹಾ. ಹೌದು.
ಭಕ್ತಿಗಾಗಿ ಭಗವಂತ ಏನೇನು ಪಾತ್ರಗಳನ್ನ ಮಾಡ್ಬೇಕಾಗ್ಯದ.
ಹೌದು.
ಭಕ್ತನಲ್ಲಿ ಭೇದಿಲ್ಲ,
ಇಲ್ಲ.
ಭಕ್ತನಲ್ಲಿ ಹೊಟ್ಟೆ ಭೇದಿಲ್ಲ, ದೇವರಲ್ಲಿ ಮೋಸ ಮಾಡೋ ಗುಣ ಅದಾವ.
ಅವು ಹೆಂಗ್ರಿಪ್ಪ?
ಈಗಿಲ್ಲ, ಕುದುರೆಗೆ ಲಗಾಮ ಹಾಕಿದ ಮೇಲೆ ಹೇಳ್ದಲ್ಲ, ಅಂಬಾಗಾಲ ಹಚ್ಚಿ ಯಾವ್ದು ಕುದುರೆ ಹೋಗ್ತದ, ನನ್ನ ಕೈಯಾಗ ಬಹಳ ಕುದುರೆ ಹೋಗ್ಯಾವ.
ಹಾ. ಹೌದು ಹೌದು. ಹೌದು. ಹೌದು.
ಕುದುರೆ ಎಲ್ಲಿ ಬಿದ್ರ್ಯಾಗ ಸಾಕಷ್ಟು ಒದರ್ಯಾವ.
ಎಲ್ಲಿ? ಹೌದು.
ಅದಕ್ಕ ಬಹಳ ಒಳ್ಳೆ ಮಾಸ್ತರ್ ಅದ್ರಿ, ಒಳ್ಳೆ ಸಂಭಾಷಣೆಗಾರ ಅದ್ರಿ.
ಹಾ. ಹಾ.
ಯಾರಿಗೆ ನಿಂದ ಆಡಿರಬಾರ್ದು, ಕುಂದೇ ಬರಬಾರ್ದು.
ಹೌದು.
ಏ ಬುಳ್ಳಪ್ಪ ಮಾಸ್ತರ ಅಲ್ಲಾಕ್ ಹೋಗಬೇಡ.
ಹೌದು.
ನೀ ಏನಂದ್ರೆ ಅನ್ಸ್ಕೊತಾನ.
ಹೌದು.
ನಿನಗೆ ಒಳ್ಳೆ ಮಾಸ್ತರ್ ಅಂತೇಳಿ ಬಿರುದು ಕೊಟ್ಟಿನಿ.
ಹೌದು.
ಹೇಳಿ ಮಧು ಮಹಾರಾಜರು ನಾವು ಹಾಡ್ಲಿಕ್ಕಂತೆ.
ಹಾ.
ಮೂವತ್ತ್ ಮೂರು ವರ್ಷ ಐತೆ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಅವರಿಗೆ ನಮಗೆ ತಂಟೆ ತಕರಾರು ಬಂದಿಲ್ಲ. ಆ ವಿಚಾರ ಇಟ್ಕೊಂಡು ನೀ ಯಾರ ಮ್ಯಾಲಾಗ ಬಂದಿ? ಏನು ಮಹಾರಾಷ್ಟ್ರದ ಬಂದಿ, ಕರ್ನಾಟಕದ ಬಂದಿ? ನೀ ಬಂದಿದ ಕರ್ನಾಟಕದ ಮ್ಯಾಲಾಗ ಬಂದದಿ.
ಹೌದು.
ನಿನ್ನ ಪತ್ತ ಎಲ್ಲಿದೆ ಕೇಳ್ದಾಕ.
ಹಾ.
ಮತ್ತು ಹೊಳ್ಳೆ ಇಲ್ಲೇ ಮಹಾರಾಷ್ಟ್ರದಾಗ ಜೀಪ್ ಇರ್ಬೇಕಂತೇಳಿ ಜಿಗಜಿಣಗಿ ಮಧುಮುತ್ತನ ಗಾಡಿಯಾಗ ಹೋಗ್ಬೇಕಂತ ಹೊಳ್ಳಿ ನಿನಗೆ ಬಿಟ್ಟಿದ್ದು.
ಹೌದು ಹೌದು.
ಅದಕ್ಕೆ ಬಹಳ ವಿನಯ ಭಾವದಿಂದ ಮಾತಾಡೋದಕ್ಕೆ.
ಹಾ.
ಅದಕ್ಕೆ ಸೋಮಣ್ಣ.
ಹಾ.
ಯಾವ ರೀತಿ ನನ್ನ ತಾಯಿ ಸೂರಮ್ಮ ದೇವಿ ಗರ್ಭದಿಂದ ಸ್ವತಃ ಲಿಂಗ ಬೀರದೇವರು ಮರ್ತ್ಯಲೋಕಕ್ಕೆ ಹುಟ್ಟಿ ಬಂದ್ಮೇಲೆ, ಬೀರದೇವರು ಹುಟ್ಟಿ ಹದಿಮೂರು ದಿವಸಿಗೆ ಅಡವಿಗೆ ಹೋಗ್ತಕ್ಕಂಥ ಸಮಯದಲ್ಲಿ ತಾಯಿ ಸೂರಮ್ಮ ದೇವಿ ಗುಬ್ಬಿ ಮನೆಗೆ ಹದ್ದು ಬಡ್ದು ಹಾರಿ ಹೋದಂಗಾಯ್ತು.
ಹೌದು. ಹೌದು. ಹಾ.
ಯಾವ ರೀತಿ ದುಃಖ ಮಾಡ್ತಾ ಇರ್ತಕ್ಕಂಥ ನಾಲ್ಕು ಕಡೆ ಒಂದು ಚಾಲ ಹಾಡಿ ಆ ಬೀರದೇವರ ಮೇಲೆ ಶರಣರ ಮೇಲೆ ಸಾಹಿತ್ಯ ಚಾಲವನ್ನು ಹಾಡಿ ಉಭಯ ತಂಡಕ್ಕೆ ಪಾಳೆ.
ಹಾಡಿ. ಈಗ ಕೊಟ್ಬಿಡ್ರಿಪ್ಪ.